chamarajanagar ದ ಇಂಡಿಗನತ್ತದಲ್ಲಿ ಮರು ಮತದಾನ ನಡೆಯುತ್ತಿದೆ. ಇಂದು ಬೆಳಗ್ಗೆ 7ರಿಂದ ಸಂಜೆ 6ರವರೆಗೆ ಮರು ಮತದಾನ ನಡೆಯಲಿದೆ. ಈಗಾಗಲೇ ಶುರು ಕೂಡ ಆಗಿರುವಂತದ್ದು. ಇದೇ ಏಪ್ರಿಲ್ 26ರಂದು ಮತದಾನದ ವೇಳೆ ಇಂಡಿಗನತ್ತ ಗ್ರಾಮದಲ್ಲಿ ಗಲಾಟೆ ನಡೆದಿತ್ತು. ಇನ್ನು ಮತ ಬಹಿಷ್ಕರಿಸಿ ಮತಗಟ್ಟೆಗಳನ್ನು ಧ್ವಂಸ ಕೂಡ ಮಾಡಿದ್ರು ಗ್ರಾಮಸ್ಥರು. ಹೀಗಾಗಿ ಇವತ್ತು ಮರು ಮತದಾನ ನಡೆಯುತ್ತಿದೆ. ಇನ್ನು 146ರ ಮತಗಟ್ಟೆಯಲ್ಲಿ ಮರು ಮತದಾನ ನಡೀತಾ ಇರುವಂಥದ್ದು. ಮೆಂದಾರ ಇಂಡಿಗನತ್ತದಲ್ಲಿ ಒಟ್ಟು 530 ಮಂದಿ ಮತದಾರರಿದ್ದಾರೆ. ಇನ್ನು ಮೊನ್ನೆ ನಡೆದಂತಹ ಏಪ್ರಿಲ್ 26ರಂದು ಗಲಾಟೆ ನಡೆದಿತ್ತು, ಮತಗಟ್ಟೆ ಧ್ವಂಸ ಮಾಡಿದ್ರು. ಇನ್ನು ಇದರ ಸಂಬಂಧ 40ಕ್ಕೂ ಅಧಿಕ ಮಂದಿಯ ಬಂಧನ ಕೂಡ ಆಗಿರುವಂಥದ್ದು. ಶುಕ್ರವಾರ ಮತದಾನ ಬಹಿಷ್ಕಾರ ನಡೆಸಿ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿ ಮತಗಟ್ಟೆ ಧ್ವಂಸ ಮಾಡಿದ್ದ ಘಟನೆಗೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗ ಮರು ಚುನಾವಣೆ ಮಾಡೋದಾಗಿ ಘೋಷಣೆ ಮಾಡಿತ್ತು. ಅದರಂತೆ ಈಗ ಬೆಳಗ್ಗೆ 7ರಿಂದ ಮರು ಮತದಾನ ಶುರುವಾಗಿದೆ. ಇನ್ನು ಸಂಜೆ 6ರವರೆಗೆ ಈ ಮರು ಮತದಾನ ನಡೆಯಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.